ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 395ನೇ ಕಂತಿಗೆ ನಿಮಗೆ ಸ್ವಾಗತ. ಚುನಾವಣೆಯ ಸಮಯ, ಚುನಾವಣೆಯ ಬಗ್ಗೆನೇ ಮಾತಾಡಬೇಕು. ಚುನಾವಣೆಯ ಸಮಯದಲ್ಲಿ ಅದರಲ್ಲೂ ವಿಶೇಷವಾಗಿ ಅತ್ಯಂತ ಸೋಗಲಾಡಿಗಳು, ಸುಳ್ಳುಕೋರರು ಆಗಿರುವ ರಾಜಕೀಯ ಪಕ್ಷಗಳು ಇತಿಹಾಸ ಪುರುಷರನ್ನು, ಇತಿಹಾಸವನ್ನು ತಮಗೆ ಬೇಕಾದಂತೆ ವಿಕೃತವಾಗಿ ತಮ್ಮ ಇಷ್ಟಕ್ಕೆ ತಕ್ಕಂತೆ, ತಮ್ಮ ಪಕ್ಷಕ್ಕೆ ತಕ್ಕಂತೆ ಚಿತ್ರಿಸ್ಕೊಳ್ತಿರೋ ಈ ಹೊತ್ತಿನಲ್ಲಿ ನಿಜವಾದ ಸತ್ಯ ಏನು? ನಮ್ಮ ವಿಶೇಷವಾಗಿ ಈ ದೇಶದಲ್ಲಿ ಸಮಾನತೆ ಬೇಕು ಅನ್ನುವ ಕಾರಣಕ್ಕಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಪ್ರಾಣಗಳನ್ನು ಬಲಿ ಕೊಟ್ಟಂಥವರ, ಅದಕ್ಕಾಗಿ ಶ್ರಮಿಸಿದವರ ಚಿಂತನೆಗಳನ್ನು ಇವ್ರು ಹೆಂಗೆ ವಿಕೃತಗೊಳಿಸ್ತಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಅವರ ಸುಳ್ಳುಗಳೇ ನಾಳಿನ ದಿನಗಳಲ್ಲಿ ಸತ್ಯವಾಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ವಿಶೇಷವಾಗಿ ಈ ದೇಶದ ಚುನಾವಣೆಯ ಇವತ್ತಿನ ಸಂದರ್ಭದಲ್ಲಿ ಅತಿದೊಡ್ಡ ಸುಳ್ಳುಕೋರರಾಗಿ, ಅತಿದೊಡ್ಡ ಸೋಗಲಾಡಿಗಳಾಗಿ ಹೊರಹೊಮ್ಮಿರುವ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಅವರ ಗೃಹ ಮಂತ್ರಿ amit shah ಅವರು ಎಲ್ಲೆಲ್ಲಿ ದಲಿತರು, ಅಸ್ಪೃಶ್ಯರು ಮತ್ತು ಆದಿವಾಸಿಗಳಿರ್ತಾರೆ, ಹಿಂದುಳಿದ ಜಾತಿಗಳಿರ್ತಾರೆ, ಆ ಕ್ಷೇತ್ರಗಳಲ್ಲಿ ತಾವು ನಿಜವಾಗಿ ಅಂಬೇಡ್ಕರ್ ಅವರ ವಾರಸುದಾರರು, ತಾವು ನಿಜವಾಗಿ ಸಂವಿಧಾನವನ್ನು ಜಾರಿಗೆ ತರಬೇಕು ಅಂತಿದ್ದೀವಿ, ತಾವು ನಿಜವಾಗಿ ಅಂಬೇಡ್ಕರ್ ಹೇಳಿದಂತಹ ಜಾತಿ ವಿನಾಶ, ಅಂಬೇಡ್ಕರ್ ಹೇಳಿದಂಥ ಸಮಾನತೆ, ಈ ವಿಷಯಗಳನ್ನು ಜಾರಿಗೆ ತರುವುದಕ್ಕೆ ಪ್ರಯತ್ನಿಸ್ತಿದ್ದೀವಿ, ಕಾಂಗ್ರೆಸ್ನವರು ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು ಪ್ರಚಾರವನ್ನು ಮಾಡ್ತಿದ್ದಾರೆ. ಈಗ ಕಾಂಗ್ರೆಸ್ಸು ಕಳೆದ 70 ವರ್ಷದಲ್ಲಿ, 65 ವರ್ಷದಲ್ಲಿ ಏನು ಅಧಿಕಾರದಲ್ಲಿದ್ದರು ಅಂಬೇಡ್ಕರ್ ಆಶಯಗಳನ್ನು ಈಡೇರಿಸಿದ್ರ ಅನ್ನೋದಕ್ಕೆ ಇಲ್ಲ ಅನ್ನುವ ಉತ್ತರ ಸ್ಪಷ್ಟವಾಗಿದೆ. ಅವು ಹಾಗೂ ಕಾಂಗ್ರೆಸ್ಗೂ ಅಂಬೇಡ್ಕರ್ಗೂ ಇದ್ದಂಥ ಸಂಬಂಧಗಳು ಯಾವ ರೀತಿ ಅದು ವಿಷಮವಾಗಿತ್ತು, ಅದರಲ್ಲೂ ವಿಶೇಷವಾಗಿ ಗಾಂಧಿಯ ಬಗ್ಗೆ, ನೆಹರು ಬಗ್ಗೆ ಅಂಬೇಡ್ಕರ್ ಅವರಿಗೆ ಅಭಿಪ್ರಾಯಗಳೇನಿತ್ತು, ಕಾಂಗ್ರೆಸ್ ಹೆಂಗೆ ದಲಿತ ಜಾತಿ ವಿನಾಶ ಯೋಜನೆಯನ್ನು ಮುಂದಕ್ಕೆ ತಗೊಂಡೋಗೋದಕ್ಕೆ ಅಡ್ಡಿಯಾಗಿತ್ತು ಅನ್ನೋ ವಿಷಯಗಳಲ್ಲೂ ಕೂಡ ಅಂಬೇಡ್ಕರ್ ಬರಗಳು ಸುಮಾರಷ್ಟು ಸಿಗುತ್ತೆ. ಆದರೆ ಅಂಬೇಡ್ಕರ್ ಅವರು ಯಾವ ಕಾಲಘಟ್ಟದಲ್ಲಾದರೂ ಕೂಡ ಜಾತಿ ಶ್ರೇಣೀಕರಣವನ್ನೇ ಉಸಿರಾಡುವಂತಹ ಹಿಂದೂ ಮಹಾಸಭಾ ಆಗಲಿ, RSS ಆಗಲಿ, ಅವರ ಸಿದ್ಧಾಂತ ಹಿಂದುತ್ವವಾಗಲಿ, ಅದರ ಜೊತೆ ಒಂದು ಹೊತ್ತಿಗಾದರೂ ಕೈ ಕುಲುಕಿದ್ರ, ಅದನ್ನು ಎತ್ತಿ ಹಿಡಿದಿದ್ರ? ಮತ್ತು ಇವತ್ತು ಅಂಬೇಡ್ಕರ್ ನಮ್ಮವರು ಅಂತ ಹೇಳುವಂತಹ ಈ ಜನ, ಈ ಸಂಘ ಪರಿವಾರದ ಜನ ನಿಜಕ್ಕೂ ಅಂಬೇಡ್ಕರ್ ಬದುಕಿದ್ದಾಗ ಅವರ ಬಗ್ಗೆ ಏನು ಅಭಿಪ್ರಾಯವನ್ನು ಇಟ್ಕೊಂಡಿದ್ರು? ಅಂಬೇಡ್ಕರ್ ಅವರು ತಮ್ಮ ಬರಹಗಳಲ್ಲಿ ಈ ಹಿಂದೂ ಮಹಾಸಭಾ, ಹಿಂದುತ್ವ, ಸಂಘ ಪರಿವಾರದ ಬಗ್ಗೆ ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ? ಇದನ್ನು ತಿಳ್ಕೊಳ್ಳುವುದು ಇವತ್ತಿನ ಸಂದರ್ಭದಲ್ಲಿ ಅತ್ಯಂತ ಅಗತ್ಯವಾದದ್ದು. ಇಲ್ಲ ಅಂದರೆ ಅವರ ಸುಳ್ಳುಗಳೇ ಸತ್ಯವಾಗಿ ಬಿಡುತ್ತೆ. ಇನ್ಫ್ಯಾಕ್ಟ್ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ಸು ಮತ್ತು BJP, ಅವತ್ತಿನ ಸಂಘ ಪರಿವಾರ, ವಿಶೇಷವಾಗಿ ಹಿಂದೂ ಮಹಾಸಭಾ ಮತ್ತು RSS ಇಬ್ಬರೂ ಕೂಡ ತಮ್ಮ ಆಸಕ್ತಿಗಳಿಗೆ ವಿರುದ್ಧ ಅಂತಲೇ ಪರಿಗಣಿಸಿದ್ರು. ಅದರಲ್ಲೂ ವಿಶೇಷವಾಗಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪೂನಾ ಒಪ್ಪಂದದ ಮೂಲಕ ಕಾಂಗ್ರೆಸ್ಸು ಇಡೀ ದಲಿತ ಸ್ವಾಭಿಮಾನಕ್ಕೆ, ದಲಿತರ ಮುನ್ನಡೆಗೆ ಅತಿದೊಡ್ಡ ಅನ್ಯಾಯವನ್ನು ಮಾಡಿದ್ದು. ಅದರ ಫಲವನ್ನು ಈಗಲೂ ಕೂಡ ದಲಿತ ಸಮುದಾಯ ಅನುಭವಿಸ್ತಾನೇ ಇದ್ದಾರೆ. ದಲಿತ ಸಮುದಾಯ ರಾಜಕೀಯವಾಗಿಯೂ ಕೂಡ ಪ್ರಾತಿನಿಧ್ಯ ಪಡಿಬೇಕು ಅಂದರೆ ಸವರ್ಣೀಯ ಸಮಾಜದ ಮೇಲೆ ಅವಲಂಬನೆ ಇರುವ ಅಗತ್ಯವನ್ನು ಪೂನಾ ಪ್ಯಾಕ್ಟ್ ಶಾಶ್ವತೀಕರಣ ಮಾಡಿಬಿಟ್ಟಿದ್ದು ನಾವು ಗಮನಿಸೇ ಇದ್ದೀವಿ. ಇದರಿಂದ ಬೇಸತ್ತೆ ಪ್ರಾರಂಭದಲ್ಲಿ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಸುಧಾರಣೆ ತರಬಹುದನ್ನೋ ಪ್ರಯತ್ನಗಳನ್ನು ಮಾಡಿದ್ರು. ಮಹಾಡ್ ಸತ್ಯಾಗ್ರಹ ಇರ್ಬೋದು, ಕಾಳಾರಾಮ್ ದೇವಸ್ಥಾನದ ಪ್ರವೇಶದ ಪ್ರಯೋಗಗಳಿರ್ಬೋದು, ಇವೆಲ್ಲವೂ ಕೂಡ ದಲಿತರು ಕೂಡ ನಿಮ್ಮ ಜೊತೆ ಇರುವ ಸಹೋದರರು ತಾವು ಮಾಡ್ತಿರೋದು ಅನ್ಯಾಯ ಅಂತೇಳಿ ಸವರ್ಣೀಯ ಹಿಂದೂ ಸಮಾಜದ ಬುದ್ಧಿಜೀವಿಯಾದ ಬ್ರಾಹ್ಮಣರಲ್ಲಿ ಅರಿವು ಬರ್ಬೋದು ಅನ್ನುವ ಪ್ರಯತ್ನವನ್ನು ಮಾಡಿ ಅದು ಬರುವುದಿಲ್ಲ ಅಂತ ಜಗತ್ತಿಗೆ ಸಾಬೀತು ಮಾಡಿದ್ರು. ಹೀಗಾಗಿ ಹಿಂದೂ ಧರ್ಮದ ಒಳಗಡೆ ಇತಿಹಾಸದಲ್ಲಿ ಯಾರ್ಯಾರು ಸುಧಾರಕರಿದ್ದರು, ಅದು ಬಸವಣ್ಣ ಇರ್ಬೋದು ಅಥವಾ ಕಬೀರ ಆಗಿರ್ಬೋದು ಅಥವಾ ರಾಮಾನುಜಾಚಾರ್ಯ ಆಗಿರ್ಬೋದು, ಇವರುಗಳೆಲ್ಲರೂ ವಿಫಲರಾದರು. ಯಾಕಂದರೆ ಹಿಂದೂ ಧರ್ಮ ಸುಧಾರಣೆ ಸಾಧ್ಯವೇ ಇಲ್ಲ. ಹಿಂದೂ ಧರ್ಮದ ಅಸ್ತಿತ್ವವೇ ಜಾತಿಯನ್ನು ಆಧರಿಸಿ ನಿಂತಿದೆ. ಜಾತಿ ಸತ್ತರೆ ಹಿಂದೂ ಧರ್ಮ ಸತ್ತೋಗುತ್ತೆ. ಹೀಗಾಗಿ ಈ ಧರ್ಮದ ಮುಂಚೂಣಿಯಲ್ಲಿರುವ ಬುದ್ಧಿಜೀವಿ ಬ್ರಾಹ್ಮಣ ವರ್ಗ ಶ್ರುತಿ, ಸ್ಮೃತಿ, ಪುರಾಣ, ಕಂದಾಚಾರ, ಸಂಪ್ರದಾಯ ಇತ್ಯಾದಿಗಳೆಲ್ಲವನ್ನೂ ಕೂಡ ಶಾಸನವಾಗಿ ರೂಪಿಸಿ ದಲಿತ ಸಮುದಾಯವನ್ನು, ಅಸ್ಪೃಶ್ಯ ಸಮುದಾಯವನ್ನು ಬೌದ್ಧಿಕವಾಗಿ ತನ್ನ ಹತೋಟಿನಲ್ಲಿ ಮತ್ತು ವಸಾಹತೀಕರಣ ಮಾಡಿ ಉಳಿಸ್ಕೊಂಡಿದೆ. ಹೀಗಾಗಿ ಹಿಂದೂ ಧರ್ಮದಿಂದ ಹೊರಬರದೆ ದಲಿತರಿಗೆ ವಿಮೋಚನೆ ಸಾಧ್ಯ ಇಲ್ಲ ಅನ್ನುವ ಅಭಿಪ್ರಾಯಕ್ಕೆ ಬರ್ತಾರೆ. ಅದರ ಭಾಗವಾಗಿಯೇ 1935ರಲ್ಲಿ ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದೂವಾಗಿ ಸಾಯುವುದಿಲ್ಲ ಅಂತ ಘೋಷಣೆ ಮಾಡ್ತಾರೆ. ಆದರೆ ಅದೇ ಸಂದರ್ಭದಲ್ಲಿ Government of India Act 1935 ಕೂಡ ಆಗಿ ಈ ದೇಶದಲ್ಲಿ ಜವಾಬ್ದಾರಿ ಸರ್ಕಾರವನ್ನು ರಚನೆ ಮಾಡುವುದಕ್ಕೆ ಬ್ರಿಟಿಷರು ಅವಕಾಶ ಮಾಡಿಕೊಟ್ಟು, ಅದರ ಪ್ರಾತಿನಿಧ್ಯ ಹೆಂಗಪ್ಪ ಅಂದರೆ ಯಾವ್ಯಾವ ಧಾರ್ಮಿಕ ಸಮುದಾಯಕ್ಕೆ ಎಷ್ಟೆಷ್ಟು ಜನಸಂಖ್ಯೆ ಇದೆಯೋ ಅದರ ತಕ್ಕನಾದಂಥ ಪ್ರಾತಿನಿಧ್ಯ ಅಂತ ಮಾಡ್ತಾರೆ. ಹೀಗಾಗಿ ಹಿಂದೂಗಳ ಜನಸಂಖ್ಯೆ ಜಾಸ್ತಿ ತೋರಿಸಿದರೆ ಮಾತ್ರ ಮುಸ್ಲಿಮರಿಗಿಂತ ಹಿಂದೂಗಳ ನಾಯಕರ ಪ್ರಾತಿನಿಧ್ಯ ಜಾಸ್ತಿ ಆಗುವುದಕ್ಕೆ ಸಾಧ್ಯ ಇದೆ. ಅದಾಗಬೇಕು ಅಂತಂದರೆ ದಲಿತರು ಅಂತ ಬಹುದೊಡ್ಡ ಸಮುದಾಯ ತಾನು ಹಿಂದೂ ಅಲ್ಲ ಅಂತ ಘೋಷಿಸ್ಕೊಂಡ್ಬಿಟ್ರೆ, ಹಿಂದೂ ಧರ್ಮದಿಂದ ಹೊರಗಡೆ ಹೋಗ್ಬಿಟ್ರೆ ಹಿಂದೂಗಳ ರಾಜಕೀಯ ಪ್ರಾತಿನಿಧ್ಯ ಕುಸಿದೋಗುತ್ತೆ ಅನ್ನೋ ಕಾರಣಕ್ಕಾಗಿ ಯಾವಾಗ ಅಂಬೇಡ್ಕರ್ ಅವರು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗಿ ಸಾಯುವುದಿಲ್ಲ, ನನ್ನ ಇಡೀ ಜನಾಂಗ ಹಿಂದೂ ಧರ್ಮದಿಂದ ಮತಾಂತರ ಆಗ್ತೀವಿ ಎಂದು ಘೋಷಿಸ್ತಾರೋ ಆಗ ಕಾಂಗ್ರೆಸ್ ಪಕ್ಷವೂ ಕೂಡ ತನ್ನ ಇಡೀ ಇದರಲ್ಲಿ ವಿಧಾಯಕ ಕಾರ್ಯಕ್ರಮಗಳು, ದೇವಸ್ಥಾನ ಪ್ರವೇಶ, ಹರಿಜನೋದ್ಧಾರ ಇತ್ಯಾದಿ ದಲಿತ ಪ್ರಶ್ನೆಯನ್ನು ಮೇಲೆ ನಿಂತುಕೊಂಡು ಅಡ್ರೆಸ್ ಮಾಡುವಂತಹ, ಸವರ್ಣೀಯ ದೃಷ್ಟಿಯಿಂದ ಅಡ್ರೆಸ್ ಮಾಡುವಂತಹ ಒಂದು ಪ್ರಯತ್ನಗಳನ್ನು ಮಾಡ್ತಾರೆ. ಆಗ ಹಿಂದೂ ಮಹಾಸಭಾ ಕೂಡ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಅವ್ರನ್ನ ಅನುನಯಿಸುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಇದಕ್ಕೆ ಮುಂಚೆ ಏನಿತ್ತು ಇವರ ದೃಷ್ಟಿಕೋನ? ಇನ್ಫ್ಯಾಕ್ಟ್ ಹಿಂದೂ ಮಹಾಸಭಾದ ಅತಿ ದೊಡ್ಡ ನಾಯಕ BS Moonje ಅಂತೇಳಿ, ಆತ ಡಾಕ್ಟರ್ ಕೂಡ. ಇನ್ಫ್ಯಾಕ್ಟ್ RSSನ ಸಂಸ್ಥಾಪಕರಲ್ಲಿ ಅತಿ ಮುಖ್ಯರಾದವರು. ಆತ ಹಿಂದೂ ಮಹಾಸಭಾದ ಪ್ರಮುಖ ಕೂಡ, ಸಾವರ್ಕರ್ನ ಅತಿ ನೆಚ್ಚಿನ ಬಂಟ, ಹೆಡ್ಗೇವಾರ್ಗೆ ಕೂಡ ಗುರು, RSSನ ಸಂಸ್ಥಾಪಕ ಹೆಡ್ಗೇವಾರ್ನ ಗುರು. ಆತ ತುಂಬ ಸ್ಪಷ್ಟವಾಗಿ 1932ರಲ್ಲಿ, 1932ರಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆಗಿದೆ, ದಲಿತರಿಗೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳಲಾಗಿದೆ. ಹೀಗಾಗಿ ಅನಿವಾರ್ಯವಾಗಿ ಅಂಬೇಡ್ಕರ್ ಜೊತೆ ಸಂಪರ್ಕ ಇಟ್ಟುಕೊಳ್ಳುವಂತಹ ಸಂದರ್ಭ ಬಂದಿದ್ದಾಗಲೂ ಕೂಡ BS Moonje ಅವರು ಏನು ಹೇಳ್ತಾರೆ ಅಂದರೆ, ಇದರ ಬಗ್ಗೆ ಕೀತ್ ಮೆದೋಕ್ರಾಫ್ಟ್ ಅನ್ನುವರು the Moonje Ambedkar pact ಅನ್ನುವಂತಹ ಒಂದು ಸುದೀರ್ಘವಾದಂಥ PhD ಪ್ರಬಂಧವನ್ನು ಬರೆದಿದ್ದಾರೆ. ಅದರಲ್ಲಿ ಅವರು ನೆಹರು ಮೆಮೋರಿಯಲ್ ಮ್ಯೂಸಿಯಂ ಮತ್ತು ಲೈಬ್ರರಿನಲ್ಲಿರುವಂತಹ ಮೂಂಜೆ ಡೈರೀಸ್, ಮೂಂಜೆ ಅವರ ಡೈರಿ, ಅವರ ಬರಹಗಳೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಅದನ್ನು ಆಧರಿಸಿ ಒಂದು ಪ್ರಬುದ್ಧವಾದಂಥ ಪ್ರಬಂಧ ಬರೆದಿದ್ದಾರೆ. ಅದರ ವಿವರಗಳು ಕೂಡ ನಿಮಗೆ ಪರದೆಯ ಮೇಲೆ ಸಿಗುತ್ತೆ. ಅವ್ರು ಏನು ಹೇಳ್ತಾರೆ ಅಂದರೆ, 1932ರಲ್ಲಿ ಮೂಂಜೆ ಅವರು ಹೇಳೋದು ಅಂದರೆ, ಸಾವರ್ಕರ್ ಅವರ ಬಂಟ, ಹಿಂದೂ ಮಹಾಸಭಾದ ನಾಯಕ ಹಾಗೂ RSSನ ಸಂಸ್ಥಾಪಕ, ಇವರು ಏನು ಹೇಳ್ತಾರೆ ಅಂದರೆ, ಇವತ್ತಿನ ಸಂದರ್ಭದಲ್ಲಿ ನಾವು ಎಲ್ಲ ಶಕ್ತಿಯನ್ನು, ಹಣ ಮತ್ತು ಇನ್ನಿತರ ಸಂಪನ್ಮೂಲಗಳನ್ನು ಒಗ್ಗೂಡಿಸಿ ಮಾಡಬೇಕಾದ ತುರ್ತು ಕೆಲಸವೆಂದರೆ ಸವರ್ಣೀಯ ಹಿಂದೂಗಳ ಸೈನಿಕ ತರಬೇತಿ. ಆ ತರಬೇತಿಯನ್ನು ಪಡೆದವರು ನಂತರದಲ್ಲಿ ಹಿಂದೂ ಧರ್ಮ ತೊರೆಯುವವರನ್ನು ಮತ್ತು ಆ ರೀತಿ ಹಿಂದೂ ಶ್ರದ್ಧೆಯನ್ನು ತೊರೆಯುವಂತೆ ಮಾಡುವವರನ್ನು ಶಿಕ್ಷಿಸಲು ಸಮರ್ಥರಾಗುತ್ತಾರೆ. ಯಾರ ಬಗ್ಗೆ ಹೇಳ್ತಿದ್ದಾರೆ ಮುಂಜೆಯವರು? ಅಂಬೇಡ್ಕರ್ ಅವರ ಬಗ್ಗೆ ಹೇಳ್ತಾ ಇದ್ದಾರೆ. ಯಾರಿವರು? ಸಂಘ ಪರಿವಾರದ ನಾಯಕರು. ಏನು ದೃಷ್ಟಿ ಇದೆ ಅಂಬೇಡ್ಕರ್ ಅವರಿಗೆ? ಅಂಬೇಡ್ಕರ್ ಬಗ್ಗೆ ಇವರಿಗೆ ಸೈನಿಕ ತರಬೇತಿ ಪಡೆದು ಯಾರ್ಯಾರು ಹಿಂದೂ ಧರ್ಮ ತೊರೆಯುವಂತೆ ಪ್ರೋತ್ಸಾಹ ಕೊಡ್ತಾರೋ ಅವ್ರಿಗೆ ಶಿಕ್ಷೆ ಕೊಡಲು ಸವರ್ಣೀಯರು ಸೈನಿಕ ತರಬೇತಿ ಪಡಿಬೇಕು ಅಂದರೆ ಅಂಬೇಡ್ಕರ್ ಅವರನ್ನ ಹೆಚ್ಚು ಕಡಿಮೆ ಹತ್ಯೆ ಮಾಡಬೇಕು ಅನ್ನುವಂತಹ ಸೂಚನೆ ಇರ್ತದೆ ಸಂಘ ಪರಿವಾರದ ನಾಯಕರು. ಮುಂದುವರೆದು 1935ರಲ್ಲೇ ತುಂಬ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂದರೆ, BS Moonje ಅವರು ಅಂಬೇಡ್ಕರ್ ಅವರ ಮೇಲೆ ಮತ್ತು ಅಸ್ಪೃಶ್ಯರ ಮೇಲೆ, ದಯವಿಟ್ಟು ಗಮನ ಇಟ್ಟು ಕೇಳಿಸ್ಕೋಬೇಕು, ಅಂಬೇಡ್ಕರ್ ಅವರ ಮೇಲೆ ಮತ್ತು ಅಸ್ಪೃಶ್ಯರ ಮೇಲೆ ಹಣವನ್ನು ಖರ್ಚು ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ. ನಾವು ಅಸ್ಪೃಶ್ಯರಿಗೆ ಯಾವುದೇ ಸಹಾಯವನ್ನು ಮಾಡದೆ ಅವರ ಕಷ್ಟಗಳನ್ನು ಅವರೇ ಅನುಭವಿಸಲು ಬಿಟ್ಟು ಬಿಡಬೇಕು. ಇದು ಸಂಘ ಪರಿವಾರದ ಮತ್ತು ಹಿಂದೂ ಮಹಾಸಭಾದ ಘೋಷಿತವಾದಂಥ ನಿಲುವು.
ಇದಿಲ್ಲಿಗೆ ನಿಲ್ಲಲ್ಲ, ನಮಗೆ ಇತಿಹಾಸದಲ್ಲಿ ಗೊತ್ತಿದೆ. 1927ರಲ್ಲಿ ಅಂಬೇಡ್ಕರ್ ಅವರು ಭೀಮಾ ಕೊರೆಗಾಂವ್ ಅಲ್ಲಿ ಮೋರೆ ಅನ್ನುವಂತಹ ಒಬ್ಬ ಕಾರ್ಯಕರ್ತರ ನೆರವಿನೊಂದಿಗೆ ಅದನ್ನು ಪತ್ತೆ ಹಚ್ಚಿ ಹೆಂಗೆ ಭೀಮಾ ಕೊರೆಗಾಂವ್ ಸಂಗ್ರಾಮ ದಲಿತರ ಅಸ್ಮಿತೆಯ ಸಂಕೇತ, ಬ್ರಾಹ್ಮಣಶಾಹಿ, ಪೇಶ್ವೆ ಬ್ರಾಹ್ಮಣಶಾಹಿಯ ವಿರುದ್ಧ ದಲಿತರು ತಮ್ಮ ಇತಿಹಾಸದಲ್ಲಿ ಮಾಡಿದಂಥ ಒಂದು ಸೈನಿಕ ಸಮರ. ಹೀಗಾಗಿ ಭೀಮಾ ಕೊರೆಗಾಂವ್ನಲ್ಲಿ ಏನೊಂದು ಸ್ತೂಪವನ್ನು ಬ್ರಿಟಿಷರು ಸ್ಥಾಪನೆ ಮಾಡಿದ್ದಾರೆ, ಅದು ದಲಿತರ ಅಸ್ಮಿತೆಯ ಸಂಕೇತ, ಬ್ರಾಹ್ಮಣಶಾಹಿಯ ವಿರುದ್ಧ ದಲಿತರು ಮಾಡಿದ ಸಮರದ ಸಂಕೇತ ಅಂಥೇಳಿ 27ರಿಂದ ಅದಕ್ಕೊಂದು ಹೊಸ ಬಗೆಯ ಇತಿಹಾಸವನ್ನೇ ಕಟ್ಟಿಕೊಡ್ತಾರೆ. ಇವತ್ತಿಗೂ ಕೂಡ ಜನವರಿ 1, ಯಾಕಂದರೆ 1818ರ ಜನವರಿ 1ರಂದು ಭೀಮಾ ಕೊರೆಗಾಂವ್ನಲ್ಲಿ ಅತಿ ದೊಡ್ಡ ಈ ಸಮರವನ್ನು ಸಂಭವಿಸಿರುತ್ತೆ. ಇವತ್ತಿಗೂ ಲಕ್ಷಾಂತರ ಜನ ದಲಿತರು ತಮ್ಮ ಆ ದೊಡ್ಡ ಹಿರಿಮೆಯನ್ನು, ಬ್ರಾಹ್ಮಣಶಾಹಿ ವಿರುದ್ಧದ ತಮ್ಮ ಸಮರದ ಕಥನವನ್ನು, ಸ್ಫೂರ್ತಿಯನ್ನು ಪಡ್ಕೊಳ್ಳೋದಕ್ಕೆ ಅಲ್ಲಿ ಹೋಗ್ತಾರೆ. ಇಂಥ ಒಂದು ಭೀಮಾ ಕೊರೆಗಾಂವ್ ಹೋರಾಟದ ಬಗ್ಗೆ ಸಂಘ ಪರಿವಾರದ ನಿಲುವೇನಿತ್ತು? ಸಂಘ ಪರಿವಾರದ ಎರಡನೇ ಸರಸಂಘ ಚಾಲಕ ಗೋಳ್ವಾಲ್ಕರ್ ಅನ್ನುವಂಥವ್ರು, ಗುರೂಜಿ ಗೋಳ್ವಾಲ್ಕರ್ ಅಂತ ಕರೀತಾರೆ ಅವ್ರನ್ನ. ಈ ಗುರೂಜಿ ಗೋಳ್ವಾಲ್ಕರ್ ಅವರು ಭೀಮಾ ಕೊರೆಗಾಂವ್ ಬಗ್ಗೆ ಏನು ನಿಲುವನ್ನು ಪ್ರತಿಪಾದಿಸ್ತಾರೆ? ನಾವೀಗಾಗಲೇ ಚರ್ಚೆ ಮಾಡ್ದಂಗೆ 1927 ಆದ ಮೇಲೆ ಭೀಮಾ ಕೊರೆಗಾಂವ್ ಬಗ್ಗೆ ಅಂಬೇಡ್ಕರ್ ಅವರು ತುಂಬ ಸ್ಪಷ್ಟವಾಗಿ ಬ್ರಾಹ್ಮಣಶಾಹಿಯ ವಿರುದ್ಧ ದಲಿತ ಅಸ್ಮಿತೆಯ ಸಂಕೇತ ಅಂತ ಸ್ಪಷ್ಟವಾಗಿ ಬರೀತಾರೆ. ಅದನ್ನು ಎತ್ತಿ ಹಿಡಿತಾರೆ, ಕೊಂಡಾಡ್ತಾರೆ. ಆ ಮೂಲಕ ದಲಿತರಲ್ಲಿ ಸ್ವಾಭಿಮಾನವನ್ನು, ಬ್ರಾಹ್ಮಣಶಾಹಿ ವಿರೋಧಿ ಸ್ವಾಭಿಮಾನವನ್ನು ತುಂಬುವುದಕ್ಕೆ ಪ್ರಯತ್ನಿಸ್ತಾರೆ. ಇದು ನಮ್ಮ ದೇಶದ ಆಂತರಿಕ ವಸಾಹತುಶಾಹಿಯ ವಿರುದ್ಧ ವಿಮೋಚನೆಯನ್ನು ಪಡೆಯುವ ಮಾರ್ಗ ಅಂತಲೂ ಕೂಡ ಅಂಬೇಡ್ಕರ್ ಭಾವಿಸ್ತಾರೆ. ಇಂಥ ಒಂದು ಭೀಮಾ ಕೊರೆಗಾಂವ್ ಸಮರದ ಬಗ್ಗೆ ಗೋಳ್ವಾಲ್ಕರ್ ಏನು ಬರೀತಾರೆ? ಇದು ಅವರ ಬಂಚ್ ಆಫ್ ಥಾಟ್ಸ್, ಅವರೆಲ್ಲ ಬರಹಗಳ ಸಂಗ್ರಹ, ಚಿಂತನ ಗಂಗಾ ಅಂಥೇಳಿ ಅದು ಕನ್ನಡದಲ್ಲೂ ಕೂಡ 1966ರಲ್ಲಿ ಸಾಹಿತ್ಯ ಸಿಂಧು ಪ್ರಕಾಶನ ಅಂತ ಬೆಂಗಳೂರಿನಿಂದಲೇ ಪ್ರಕಟಣೆ ಆಗಿದೆ. ಅದರ ಪುಟ 110 ಮತ್ತು 111, ದಯವಿಟ್ಟು ದೇಶಭಕ್ತರು ಕೂಡ ಗಮನ ಇಟ್ಟು ಇದನ್ನು ನೋಟ್ ಮಾಡ್ಕೊಳ್ಬೋದು. ಬಂಚ್ ಆಫ್ ಥಾಟ್ಸ್ ಅದರ ಪುಟ 110 ಮತ್ತು 111ರಲ್ಲಿ ಭೀಮಾ ಕೊರೆಗಾಂವ್ ಅನ್ನುವ ದಲಿತ ಅಸ್ಮಿತೆಯ ಸಮರದ ಬಗ್ಗೆ ಮತ್ತು ಅಂಬೇಡ್ಕರ್ ಬಗ್ಗೆ ಸಂಘ ಪರಿವಾರದ ಎರಡನೇ ಸರಸಂಘ ಚಾಲಕ ಗೋಳ್ವಾಲ್ಕರ್ ಅವರ ಅಭಿಪ್ರಾಯ ಏನಿತ್ತು? ಅವ್ರು ಏನು ಹೇಳ್ತಾರೆ ಅಂದರೆ, ಹಾಲಿ ಜಾತಿ ವಿಕೃತಿಗಳನ್ನು ಮೀರಿ ಎಲ್ಲರೊಡನೆ ಒಂದುಗೂಡಬೇಕೆಂಬ ಹೊಣೆಗಾರಿಕೆಯು ಕೆಲವೇ ಕೆಲವು ಜಾತಿ ವಿರೋಧಿ ಉತ್ಸಾಹಿಗಳ ಹೃದಯದಲ್ಲಿ ಮಾತ್ರ ಕಂಡುಬರುತ್ತದೆ.
ವಾಸ್ತವವಾಗಿ ಜಾತಿ ವಿರೋಧ ಎಂಬುದನ್ನು ಬಹುಪಾಲು ನಾಯಕರು ತಮ್ಮದೇ ಜಾತಿ ಜನರಲ್ಲಿ ಉತ್ತಮ ಸ್ಥಾನವನ್ನು ಪಡೆದುಕೊಳ್ಳಲು ಮುಖವಾಡವಾಗಿ ಬಳಸುತ್ತಿದ್ದಾರೆ. ಯಾರ ಬಗ್ಗೆ ಹೇಳ್ತಿದ್ದಾರೆ ಇದನ್ನು? ಈ ವಿಷವು, ಯಾವುದು ವಿಷ? ಜಾತಿ ವಿನಾಶ ಆಗಬೇಕು ಅನ್ನೋ ವಿಷವು ನಮ್ಮ ರಾಜಕಾರಣದಲ್ಲಿ ಎಷ್ಟು ಆಳವಾಗಿ ಹೊಕ್ಕಿಬಿಟ್ಟಿದೆ ಎಂಬುದಕ್ಕೆ ಕೆಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆ ಸಾಕ್ಷಿಯಾಗಿದೆ. ಕೆಲವು ವರ್ಷಗಳ ಹಿಂದೆ, ಅಂದರೆ ಇದು ಇವರು ಬರೀತಿರೋದು 1932-33 ಸಂದರ್ಭದಲ್ಲಿ, 27ರಲ್ಲಿ ಅಂಬೇಡ್ಕರ್ ಅವರು ಭೀಮಾ ಕೊರೆಗಾವ್ಗೆ ಹೋಗಿ ಬಂದಿದ್ದಾರೆ. ಪೂನಾದ ಬಳಿ ಬ್ರಿಟಿಷರು ಪೇಶ್ವೆಗಳ ವಿರುದ್ಧ ಗಳಿಸಿದ ಜಯದ ಸ್ಮಾರಕವಾಗಿ 1818ರಲ್ಲಿ ಸ್ಥಾಪಿಸಿರುವ ಒಂದು ವಿಜಯ ಸ್ತಂಭವಿದೆ, ಭೀಮಾ ಕೊರೆಗಾಂವ್ ಸ್ತಂಭವಿದೆ. ಒಬ್ಬ ಪ್ರಖ್ಯಾತ ಹರಿಜನ ನಾಯಕರು ಅಂಬೇಡ್ಕರ್ ಅವರು, ಒಬ್ಬ ಪ್ರಖ್ಯಾತ ಹರಿಜನ ನಾಯಕರು ಒಮ್ಮೆ ಈ ಸ್ತಂಭದ ಕೆಳಗೆ ತನ್ನ ಜಾತಿಯ ಜನರನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದರು. ಬ್ರಾಹ್ಮಣರಾದ ಪೇಶ್ವೆಗಳನ್ನು ಸೋಲಿಸುವಲ್ಲಿ ತಮ್ಮ ಜನರೇ ದೊಡ್ಡ ಪಾತ್ರವನ್ನು ವಹಿಸಿದ್ದರಿಂದ ಈ ಸ್ತಂಭವು ಬ್ರಾಹ್ಮಣರ ವಿರುದ್ಧ ಹರಿಜನರ ವಿಜಯವನ್ನು ಸೂಚಿಸುವ ಸ್ತಂಭವಾಗಿದೆ ಎಂದು ಹೇಳಿದ್ದರು. ಒಬ್ಬ ದೊಡ್ಡ ನಾಯಕರು ನಮ್ಮ ಗುಲಾಮಗಿರಿಯ ಸಂಕೇತವನ್ನು, ಭೀಮಾ ಕೊರೆಗಾಂವ್ ಸಮರವನ್ನು ಗೋಳ್ವಾಲ್ಕರ್ RSSನ ಸರಸಂಘ ಚಾಲಕರು ನಮ್ಮ ಗುಲಾಮಗಿರಿ ಅಂತ ಕರೀತಾರೆ. ಗುಲಾಮಗಿರಿಯ ಸಂಕೇತವನ್ನು ನಮ್ಮ ವಿಜಯದ ಸಂಕೇತವೆಂದು ಬಣ್ಣಿಸುವುದನ್ನು ಹಾಗೂ ವಿದೇಶಿಯರ ಗುಲಾಮರಾಗಿ ಭೀಮಾ ಕೊರೆಗಾಂವ್ನಲ್ಲಿ ಹೋರಾಟ ಮಾಡಿದವರು ವಿದೇಶಿಯರ ಗುಲಾಮರು, ವಿದೇಶಿಯರ ಗುಲಾಮರಾಗಿ ನಮ್ಮದೇ ಅಣ್ಣ ತಮ್ಮಂದಿರ ವಿರುದ್ಧ, ಪೇಶ್ವೆಗಳು ಅಣ್ಣ ತಮ್ಮಂದರು, ಪೇಶ್ವೆಗಳು ದಲಿತರನ್ನು ಮನುಷ್ಯರಂತಾನೆ ಪರಿಗಣಿಸ್ತಿರಲಿಲ್ಲ. ಯಾವಾಗ ಅವ್ರ ವಿರುದ್ಧ ಹೋರಾಟ ಮಾಡಿದ್ರು ಅಣ್ಣ ತಮ್ಮಂದ್ರಾಗ್ಬಿಟ್ರು. ವಿದೇಶಿಯರ ಗುಲಾಮರಾಗಿ ನಮ್ಮದೇ ಅಣ್ಣ ತಮ್ಮಂದಿರ ವಿರುದ್ಧ ಸಮರ ನಡೆಸಿದ ಹೀನಾಯ ಕೃತ್ಯ ಭೀಮಾ ಕೊರೆಗಾಂವ್ ದಲಿತರ ಅಸ್ಮಿತೆ ಸಮರ ಅಂಬೇಡ್ಕರ್ಗೆ ಅದು ಹೀನಾಯ ಕೃತ್ಯ, ಸಂಘ ಪರಿವಾರಕ್ಕೆ ಹೀನಾಯ ಕೃತ್ಯವನ್ನು ಒಂದು ಹಿರಿಮೆ ಎಂದು ಬಣ್ಣಿಸುವುದನ್ನು ಕೇಳಿಸಿಕೊಂಡರೆ ಹೃದಯ ಹೆಪ್ಪುಗಟ್ಟುತ್ತದೆ. ಪೇಶ್ವೆಗಳು ದಲಿತರನ್ನ, ಅಸ್ಪೃಶ್ಯರನ್ನ ಪ್ರಾಣಿಗಳಿಂತಲೂ ಕಡೆಯಾಗಿ ನಡೆಸಿಕೊಂಡಿದ್ದರ ಬಗ್ಗೆ ಸಂಘ ಪರಿವಾರಕ್ಕೆ ಹೃದಯ ಹೆಪ್ಪುಗಟ್ಟಲಿಲ್ಲ, ಅದರ ವಿರುದ್ಧ ಸಮರ ಸಾರಿದ್ದಕ್ಕೆ ಹೆಪ್ಪುಗಟ್ಟುತ್ತದೆ. ಆ ನಾಯಕರ ಕಣ್ಣುಗಳು, ಅಂಬೇಡ್ಕರ್ ಅವರ ಕಣ್ಣುಗಳು ದ್ವೇಷದಿಂದ ಎಷ್ಟು ಕುರುಡಾಗಿದೆ ಎಂದರೆ ಆ ಯುದ್ಧದಲ್ಲಿ ಗೆದ್ದವರು ಯಾರು ಮತ್ತು ಸೋತವರು ಯಾರು ಎಂಬುದನ್ನು ಕೂಡ ಗುರುತಿಸಲಾಗದಷ್ಟು ಕುರುಡಾಗಿದೆ. ಎಂಥ ವಿಕೃತಿ ಅಂಬೇಡ್ಕರ್ ಅವರದ್ದು ವಿಕೃತಿ, ದಲಿತರದ್ದು ಗುಲಾಮಗಿರಿ, ಭೀಮಾ ಕೊರೆಗಾಂವ್ ಗುಲಾಮಗಿರಿಯ ಸಂಕೇತ. ಇದು ಸಂಘ ಪರಿವಾರ ಅಂಬೇಡ್ಕರ್ ಅವರ ಬಗ್ಗೆ, ಆಗ ನಡೆದಂಥ ಜಾತಿ ವಿರೋಧಿ ಹೋರಾಟದ ಬಗ್ಗೆ ಇಟ್ಕೊಂಡಂಥ ತುಂಬ ಸ್ಪಷ್ಟವಾದಂಥ ನಿಲುವು. ಅಷ್ಟು ಮಾತ್ರ ಅಲ್ಲ, ವಿಚಿತ್ರ ಅಂತಂದರೆ ಅವಳಿಗೆ ಇನ್ನೂ ಕೂಡ ಹಲವಾರು ಗೋಳ್ವಾಲ್ಕರ್ ಅವ್ರದ್ದೇ ಜಾತಿಯ ಬಗ್ಗೆ, ಒಂದು ಅಂಬೇಡ್ಕರ್ ಬಗ್ಗೆ ಇದು ಇವರ ನಿಲುವು, ವಿಷ, ಅವರನ್ನು ದೂರ ಇಡಬೇಕು, ಅದು ಹಿಂದುತ್ವಕ್ಕೆ ದೊಡ್ಡ ಸವಾಲು ಅಂಬೇಡ್ಕರ್ ಅಂತೇಳಿ ಉದ್ದಕ್ಕೂ ಕೂಡ ಅಂಬೇಡ್ಕರ್ ಬಗ್ಗೆ ವಿಷ ಕಕ್ತಾನೆ ಬಂದರು. ಇದು ನಾವು ಮುಂಜೆ ಹೇಳಿಕೆಗಳಲ್ಲೂ ನೋಡಿದ್ದೀವಿ, ಗೋಳ್ವಾಲ್ಕರ್ ಹೇಳಿಕೆಯಲ್ಲೂ ಈಗ ತಾನೇ ನೋಡಿದ್ದೀವಿ. ಇದಲ್ಲದಿರ ಜಾತಿ ವಿನಾಶದ ಬಗ್ಗೆ, ಜಾತಿ ವ್ಯವಸ್ಥೆ ಬಗ್ಗೆ ಸಂಘ ಪರಿವಾರದ ಅಭಿಪ್ರಾಯ ಏನಿತ್ತು? ಇವತ್ತೇನೋ ನಾವೆಲ್ಲರೂ ಸಹೋದರರು, ಸಾಮರಸ್ಯ ಅಂತ ಮಾತಾಡ್ತಾರೆ, ಏನು ನಿಲುವಿತ್ತು ಅವ್ರದ್ದು? ಆರ್ಗನೈಸರ್ ಅನ್ನುವಂಥ ಒಂದು ಪತ್ರಿಕೆ ಬರುತ್ತೆ, ಈಗಲೂ ಕೂಡ ಬರ್ತಾ ಇದೆ. ಆರ್ಗನೈಸರ್ ಪತ್ರಿಕೆಯಲ್ಲಿ 1962ರ ಜನವರಿ 26ನೇ ತಾರೀಕು, ದಯವಿಟ್ಟು ಬೇಕಾದ್ರೆ ನೋಟ್ ಮಾಡ್ಕೊಳ್ಬೋದು, ತಾವು ಹೋಗಿ ಪರಿಶೀಲಿಸ್ಬೋದು. ಅದರಲ್ಲಿ ಗೋಳ್ವಾಲ್ಕರ್ ಅವರು ಜಾತಿಯ ಬಗ್ಗೆ ಏನು ಹೇಳ್ತಾರೆ ಅಂದರೆ, ಈ ಜಾತಿ ವಿನಾಶದ ಪ್ರತಿಪಾದನೆಗಳು ಭಾರತದ ರಾಜಕೀಯವನ್ನು ಕುಲಗೆಡಿಸುತ್ತಿದೆ. ಜಾತಿ ವಿನಾಶದ ಪ್ರತಿಪಾದನೆಗಳು ಭಾರತದ ರಾಜಕೀಯವನ್ನು ಕುಲಗೆಡಿಸುತ್ತಿದೆ. ಆದ್ದರಿಂದ ಕೆಲವರು ಭಾವಿಸುವಂತೆ RSS ಭಾರತವನ್ನು ಕೇವಲ 200 ವರ್ಷ ಹಿಂದಕ್ಕೆ ತೆಗೆದುಕೊಂಡು ಹೋಗಲು ಬಯಸುತ್ತದೆ ಎಂಬುದು ಸುಳ್ಳು. ವಾಸ್ತವವಾಗಿ ನಾವು ಭಾರತವನ್ನು ಇನ್ನಷ್ಟು ಹಿಂದಕ್ಕೆ, ಕನಿಷ್ಠ 1000 ವರ್ಷ ಹಿಂದಿನ ಉಜ್ವಲ ಯುಗಕ್ಕೆ ಕೊಂಡೊಯ್ಯಲು ಬಯಸುತ್ತೇವೆ. ಗುಪ್ತರ ಕಾಲದಲ್ಲಿ ಯಾವ ಕಾಲಘಟ್ಟವನ್ನು ಅಂಬೇಡ್ಕರ್ ಅವರು ಬ್ರಾಹ್ಮಣಶಾಹಿಯ ದಿಗ್ವಿಜಯ, ಬೌದ್ಧತ್ವದ ಅವಸಾನ ಅಂತ ಕರೆದ್ರು, ಇಡೀ ದಲಿತ ಶೋಷಿತ ಸ್ತ್ರೀ ಸಮುದಾಯ ಮತ್ತೊಮ್ಮೆ ಬ್ರಾಹ್ಮಣಶಾಹಿಗಳ ಗುಲಾಮಗಿರಿಗೆ ಸಿಕ್ಕಿದಂತಹ ಗುಲಾಮಗಿರಿಯ ಕಾಲ, ಬ್ರಾಹ್ಮಣಶಾಹಿಯ ದಿಗ್ವಿಜಯದ ಕಾಲಘಟ್ಟ ಅಂತ ಕರೆದ್ರು. ಅದನ್ನು ಸಂಘ ಪರಿವಾರ ಉಜ್ವಲ ಕಾಲಘಟ್ಟ ಅಂತ ಕರೆದು ಭಾರತವನ್ನು ಅಲ್ಲಿಗೆ ವಾಪಸ್ ತಗೊಂಡು ಹೋಗ್ತೀವಿ ಅಂತ ಘೋಷಣೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, RSS and democracy ಎನ್ನುವಂಥ ಒಂದು ಇದರಲ್ಲಿ ಹಲವಾರು ಸಂಶೋಧಕರು ಅವರ ಮೂಲ ಬರಹಗಳನ್ನು ಅಧ್ಯಯನ ಮಾಡಿ ಬರೆದಂತೆ, ಮತ್ತೊಂದು ಕಡೆ ಅವರು ಯಾವ ರೀತಿ ಅಪಾಯಕಾರಿಯಾದಂಥ ನಿಲುವನ್ನು ಗೋಳ್ವಾಲ್ಕರ್ ಅವರು ಪ್ರತಿಪಾದಿಸ್ತಾರೆ ಅಂದರೆ, ಜಾತಿ ಈ ದೇಶ, ಜಾತಿ ಅಂದರೆ ದೇಶ, ಈ ದೇಶ ಉಳಿಬೇಕು ಅಂದರೆ ಜಾತಿ ಉಳಿಬೇಕು ಅನ್ನೋದಕ್ಕೆ ಏನು ಹೇಳ್ತಾರೆ ಅಂದರೆ, ನಮ್ಮ ದೇಶದ ಈಶಾನ್ಯ ಹಾಗೂ ವಾಯುವ್ಯ ಭಾಗಗಳು ಬಹಳ ಸುಲಭವಾಗಿ ಮುಸ್ಲಿಮರ ದಾಳಿಗೆ ತುತ್ತಾಗಲು ಕಾರಣವೇ ಅಲ್ಲಿನ ಸಮಾಜ ವ್ಯವಸ್ಥೆ ಬುದ್ಧನ ಚಿಂತನೆಗಳ ದುಷ್ಪರಿಣಾಮಕ್ಕೆ ಒಳಗಾಗಿ ಜಾತಿ ವ್ಯವಸ್ಥೆಯನ್ನು ಸಡಿಲಗೊಳಿಸಿದ್ದು. ಅಂದರೆ ವಾಯುವ್ಯ ಮತ್ತು ಈಶಾನ್ಯ ಭಾರತದಲ್ಲಿ ಯಾತಕ್ಕೆ ವಿದೇಶಿಯರು ಬಂದು ಆಕ್ರಮಣ ಮಾಡೋಕ್ಕಾದ್ರು ಅಂದರೆ, ಬುದ್ಧ ಧರ್ಮ ಅಲ್ಲಿ ಅಹಿಂಸೆಯನ್ನು, ಪ್ರೀತಿಯನ್ನು ಬೋಧಿಸಿ ಜಾತಿ ವ್ಯವಸ್ಥೆಯನ್ನು ಸಡಿಲಗೊಳಿಸ್ತು. ಜಾತಿ ವ್ಯವಸ್ಥೆ ಗಟ್ಟಿ ಇದ್ದರೆ ವಿದೇಶದವರು ಬಂದು ಆಳ್ವಿಕೆ ಮಾಡ್ತಿರಲಿಲ್ಲ. ಹೀಗಾಗಿ ಭಾರತ ಉಳಿಬೇಕು ಅಂದರೆ ಜಾತಿ ಗಟ್ಟಿಯಾಗಿರಬೇಕು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಶತಮಾನಗಳ ಕಾಲ ಮುಸ್ಲಿಮರ ನೇರ ಆಧಿಪತ್ಯ ಹಾಗೂ ದಾಳಿಗೆ ಆಹುತಿಯಾಗಿದ್ದರು. ದೆಹಲಿ ಪ್ರಾಂತ್ಯಗಳು ಪ್ರಧಾನವಾಗಿ ಹಿಂದೂವಾಗಿಯೇ ಉಳಿದುಕೊಂಡವು. ಅದಕ್ಕೆ ಪ್ರಧಾನ ಕಾರಣ ಅಲ್ಲಿ ಗಟ್ಟಿಯಾಗಿ ಉಳಿದುಕೊಂಡಿದ್ದ ಜಾತಿ ವ್ಯವಸ್ಥೆ ಎನ್ನುವುದನ್ನು ನಾವು ಮರೆಯಬಾರದು ಅಂತ ಸಂಘ ಪರಿವಾರದ ಎರಡನೇ ಸರಸಂಘ ಚಾಲಕ ಗೋಳ್ವಾಲ್ಕರ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ.
ಜಾತಿ ವಿನಾಶವಾಗಬೇಕು ಅಂತ ಅಂಬೇಡ್ಕರ್ ಹೇಳ್ತಾರೆ, ಜಾತಿ ಗಟ್ಟಿಯಾದರೆ ದೇಶ ಉಳಿಯುತ್ತೆ ಅಂತ ಸಂಘ ಪರಿವಾರ ಹೇಳ್ತಾರೆ, ಜಾತಿ ವಿನಾಶ ಮಾಡಿದ್ರೆ ದೇಶ ಕುಲಗೆಟ್ಟೋಗುತ್ತೆ ಅಂತ ಸಂಘ ಪರಿವಾರ ಹೇಳುತ್ತೆ. ಇಂಥ ಸಂಘ ಪರಿವಾರ ಇಷ್ಟು ಮಾತ್ರ ಅಲ್ಲ, ಬುದ್ಧ ಧರ್ಮದ ಬಗ್ಗೆ ಇವ್ರಿಗೆ ಎಷ್ಟು ದ್ವೇಷ ಅಂತಂದರೆ, ಸಾವರ್ಕರ್ ಅವರು 6 Glorious Epochs of Indian History ಅಂತ ಒಂದು ಪುಸ್ತಕ ಬರೆದಿದ್ದಾರೆ, ಅವರ ಕೊನೆ ಪುಸ್ತಕ. ಆ ಕೊನೆ ಪುಸ್ತಕದಲ್ಲಿ ಪ್ರಧಾನವಾಗಿ ಅವರು ಕನಿಷ್ಠ 28 ಸತಿ ಬುದ್ಧನನ್ನು ದೇಶದ್ರೋಹಿ ಅಂತ ಪ್ರತಿಪಾದಿಸ್ತಾರೆ. ಯಾಕೆ ಅಂತಂದರೆ ಈ ದೇಶವನ್ನು ಉಳಿಸುವುದಕ್ಕೆ ಕ್ಷಾತ್ರತೆ ಬೇಕಾಗಿತ್ತು, ಕ್ಷತ್ರಿಯರು ಬೇಕಾಗಿತ್ತು, ಹಿಂಸಾಚಾರ ಬೇಕಾಗಿತ್ತು. ಆದರೆ ಅಹಿಂಸೆಯನ್ನು ಪ್ರತಿಪಾದಿಸಿ ಹಿಂದೂಗಳಲ್ಲಿದ್ದಂಥ ಕ್ಷಾತ್ರತೆಯನ್ನು ಕಡಿಮೆ ಮಾಡಿ ನಮ್ಮ ದೇಶವನ್ನು ವಿದೇಶಿ ದಾಳಿಗೆ ಪಕ್ಕಾಗುವಂತೆ ಮಾಡುವ ಮೂಲಕ ದೇಶದ್ರೋಹಿ ಕೃತ್ಯವನ್ನು ಬೌದ್ಧ ಧರ್ಮ ಇಲ್ಲಿ ವಹಿಸ್ತು. ಹೀಗಾಗಿ ಪುಷ್ಯಮಿತ್ರ ಶೃಂಗ ದೇಶವನ್ನು ಉಳಿಸುವ ಸಲುವಾಗಿ ಅನಿವಾರ್ಯವಾಗಿ ಬೌದ್ಧರನ್ನು ಹತ್ಯೆ ಮಾಡುವುದು ಅನಿವಾರ್ಯವಾಗಿತ್ತು, ಅದನ್ನು ಹಿಂಸಾಚಾರ ಅಂತ ಭಾವಿಸಬಾರ್ದು ಅಂತ ಸಾವರ್ಕರ್ ಹೇಳ್ತಾರೆ. ಗೋಲ್ವಾಲ್ಕರ್ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಾವು ಹಿಂದೂಗಳಲ್ಲ ಅವೈದಿಕರು ಅಂತ ಹೇಳುವಂತಹ ಎಲ್ಲ ಪರಂಪರೆಗಳು ಬೌದ್ಧರ ರೀತಿ ಅದೇ ತಪ್ಪುಗಳನ್ನು ಮಾಡ್ತಾರೆ. ಉದಾಹರಣೆಗೆ ಜೈನ, ಲಿಂಗಾಯತ ಮತ್ತು ಸಿಖ್ ಧರ್ಮಗಳು ಇದೇ ತಪ್ಪನ್ನು ಮಾಡ್ತಿವೆ ಅಂತ ಲಿಂಗಾಯತರನ್ನು ದೇಶದ್ರೋಹಿಗಳ ಪಟ್ಟಿಗೆ ಸೇರಿಸ್ಬಿಡ್ತಾರೆ. ಇದೆಲ್ಲವೂ ಅವರ ಬಂಚ್ ಆಫ್ ಥಾಟ್ಸ್, ಚಿಂತನೆಯ ಗೊಂಚಲು ಮತ್ತು ಸಾವರ್ಕರ್ ಅವರ 6 Glorious Epochs of Indian ಹಿಸ್ಟ್ರಿನಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಇದು ಅಂಬೇಡ್ಕರ್ ಅವರ ಬಗ್ಗೆ, ಜಾತಿ ವಿನಾಶದ ಬಗ್ಗೆ, ಈ ದೇಶದ ಬಗ್ಗೆ, ಈ ದೇಶದ ಸಮಾಜ ವ್ಯವಸ್ಥೆಯ ಬಗ್ಗೆ ಅವ್ರಿಗಿದ್ದಂಥ ಬ್ರಾಹ್ಮಣಶಾಹಿ ದೃಷ್ಟಿಕೋನ. ತಿರಸ್ಕಾರ, ದ್ವೇಷ ಮತ್ತು ವಿಷ. ಅಂಬೇಡ್ಕರ್ ದೃಷ್ಟಿಕೋನ ಏನಿತ್ತು? ಇಂಥ ವ್ಯಕ್ತಿಗಳನ್ನು ಅಂಬೇಡ್ಕರ್ ಯಾವತ್ತಾದರೂ ಒಪ್ಕೊಳ್ಳೋದಕ್ಕೆ ಸಾಧ್ಯವಾ? ಇನ್ಫ್ಯಾಕ್ಟ್ ಅಂಬೇಡ್ಕರ್ ಉದ್ದಕ್ಕೂ ಸಾಕಷ್ಟು ಸತಿ ಇದರ ಬಗ್ಗೆ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದರಲ್ಲಿ ಒಂದೆರಡು ಉದಾಹರಣೆ ನೀವು ಗಮನಿಸ್ಬೋದು. What Congress and Gandhi have done to untouchables ಎಂಬ ದೀರ್ಘ ಪ್ರಬಂಧದಲ್ಲಿ ಹಿಂದೂ ಮಹಾಸಭಾಗೆ ಈ ದೇಶದ ದಲಿತರ ಯೋಗಕ್ಷೇಮದ ಜವಾಬ್ದಾರಿಯನ್ನು ಕೊಡುವಂತಹ ಕಾಂಗ್ರೆಸ್ಸಿನ ಕ್ರಮದ ಬಗ್ಗೆ ತೀವ್ರವಾಗಿ ವಿಮರ್ಶೆ ಮಾಡ್ತಾ ಅಂಬೇಡ್ಕರ್ ಅವರು ಹೇಳೋದೇನಪ್ಪ ಅಂದರೆ, ಕಾಂಗ್ರೆಸ್ ಅಸ್ಪೃಶ್ಯರ ಸಮಸ್ಯೆಯನ್ನು ನಿವಾರಿಸುವ ಜವಾಬ್ದಾರಿಯಿಂದ ಜಾರಿಕೊಂಡಿದ್ದು ಮಾತ್ರವಲ್ಲದೆ ಆ ಜವಾಬ್ದಾರಿಯನ್ನು ಹಿಂದೂ ಮಹಾಸಭಾಗೆ ವಹಿಸಿ ಗಾಯದ ಮೇಲೆ ಉಪ್ಪು ಸವರಿತು. ಹಿಂದೂ ಮಹಾಸಭಾಗೆ ವಹಿಸಿದ್ದು ಗಾಯದ ಮೇಲೆ ಉಪ್ಪು ಸವರಿದಂಗೆ. ಯಾಕೆ? ಅಸ್ಪೃಶ್ಯರ ಉದ್ಧಾರದ ಜವಾಬ್ದಾರಿಯನ್ನು ಹೊರಲು ಅತ್ಯಂತ ಅಯೋಗ್ಯವಾಗಿರುವ ಸಂಸ್ಥೆಯೊಂದು ಇದ್ದರೆ ಅದು ಹಿಂದೂ ಮಹಾಸಭಾ.
What Congress and Gandhi have done to the untouchables. ಇದು ವಾಲ್ಯೂಮ್ ನಂಬರ್ 9 ಪುಟ 23ರಲ್ಲಿ ತುಂಬ ಸ್ಪಷ್ಟವಾಗಿ ಅಂಬೇಡ್ಕರ್ ಅವರು ಬರೀತಾರೆ. ಹಿಂದೂ ಮಹಾಸಭಾ ಒಂದು ಉಗ್ರ ಹಿಂದೂ ಸಂಘಟನೆ. ಅಂಬೇಡ್ಕರ್ ಅವರು ಈ ಇಡೀ ಸಂಘ ಪರಿವಾರದ ಬಗ್ಗೆ ಘೋಷಣೆ ಮಾಡ್ತಿರುವಂತಹ ಅವರ ಅಭಿಪ್ರಾಯ. ಹಿಂದೂ ಮಹಾಸಭಾ ಒಂದು ಉಗ್ರ ಹಿಂದೂ ಸಂಘಟನೆ. ಅದರ ಉದ್ದೇಶ ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಹಿಂದೂ ಎಂದು ಇರುವುದೆಲ್ಲವನ್ನೂ ಕಾಪಿಟ್ಟುಕೊಳ್ಳುವುದೇ ಆಗಿದೆ. ಒಂದು ಸಾಮಾಜಿಕ ಸುಧಾರಣೆಯ ಸಂಘಟನೆಯೂ ಅಲ್ಲ, ಅದೊಂದು ರಾಜಕೀಯ ಸಂಘಟನೆಯಾಗಿದ್ದು ಅದರ ಪ್ರಮುಖ ಧ್ಯೇಯ ಭಾರತದ ರಾಜಕೀಯದಲ್ಲಿ ಮುಸ್ಲಿಂ ಪ್ರಭಾವದ ವಿರುದ್ಧ ಘರ್ಷಣೆ ಹುಟ್ಟುಹಾಕುವುದೇ ಆಗಿದೆ. ಇದು ಆಗಿನ್ನೂ RSS ಅಷ್ಟು ಪ್ರಬಲಶಾಲಿಯಾಗಿಲ್ಲ. ಹಿಂದೂ ಮಹಾಸಭಾ ಸಾವರ್ಕರ್ರೇ ಎರಡರ ಪಿತಾಮಹನೂ ಕೂಡ ಆಗಿದ್ದರಿಂದ ತುಂಬ ಸ್ಪಷ್ಟವಾಗಿ ಸಂಘ ಪರಿವಾರದ ಬಗ್ಗೆ ಅಂಬೇಡ್ಕರ್ ಅವರ ಅಭಿಪ್ರಾಯ. ಮುಂದುವರೆದು ಅವ್ರದ್ದು the Pakistan or the question of partition ಪ್ರಶ್ನೆಯ ಬಗ್ಗೆ ಮುಸ್ಲಿಮರಲ್ಲಿ ಇರುವಂತಹ ಮೂಲಭೂತವಾದ ಇಸ್ಲಾಮಿನಲ್ಲಿ ಸುಧಾರಣೆ ಆಗಬೇಕಾಗಿರೋ ವಿಷಯಗಳ ಬಗ್ಗೆನೂ ಮಾತಾಡ್ತಾ, ಹಿಂದುತ್ವದ ಬಗ್ಗೆ, ಅದರಲ್ಲೂ ಸಾವರ್ಕರ್ ಪರಿಣಿತವಾದಂಥ ಹಿಂದುತ್ವದ ಬಗ್ಗೆ ಕಟುವಾದ ಶಬ್ದಗಳಲ್ಲಿ ಹೇಳ್ತಾರೆ. ಈ ದೇಶದಲ್ಲಿ ಹಿಂದುತ್ವವೇ ಒಂದು ಜಾರಿಗೆ ಬಂದುಬಿಟ್ರೆ ಭಾರತಕ್ಕೆ ಅದಕ್ಕಿಂತ ದೊಡ್ಡ ವಿಪತ್ತು ಮತ್ತೊಂದಿಲ್ಲ. ಯಾಕಂದರೆ ಹಿಂದುತ್ವ ಪ್ರಜಾತಂತ್ರದ ಮೌಲ್ಯಗಳಿಗೆ ತದ್ವಿರುದ್ಧವಾದದ್ದು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಆ ಮೌಲ್ಯಗಳಿಗೆ ತದ್ವಿರುದ್ಧವಾದದ್ದು ಹಿಂದುತ್ವ. ಆದ್ದರಿಂದ ಹಿಂದುತ್ವವೇನಾದರೂ ಬಂದರೆ ಅದು ಭಾರತದ ಶೋಷಿತರಿಗೆ ಮಹಾ ವಿಪತ್ತು ಅಂತ ಘೋಷಣೆ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, 1952ರಲ್ಲಿ ಅವರು ಚುನಾವಣೆಯಲ್ಲಿ ಅವರ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನಿಂದ ಸ್ಪರ್ಧಿಸಬೇಕಾದರೂ ಕೂಡ ತುಂಬ ಸ್ಪಷ್ಟವಾಗಿ ಯಾವ ಕಾರಣಕ್ಕೂ ಹಿಂದೂ ಮಹಾಸಭಾ ಜೊತೆ ನಾವು ಹೊಂದಾಣಿಕೆಯನ್ನು ಮಾಡ್ಕೊಳ್ಳಲ್ಲ ಅಂತಾರೆ. ಕಮ್ಯುನಿಸ್ಟ್ರ ಜೊತೆನೂ ಕೂಡ ಹೊಂದಾಣಿಕೆ ಮಾಡ್ಕೊಳ್ಳಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಪ್ರಮುಖವಾಗಿ ಹಿಂದೂ ಮಹಾಸಭಾ ಜೊತೆ ಯಾವ ಕಾರಣಕ್ಕೂ ಒಪ್ಪಂದವಿಲ್ಲ, ಹೊಂದಾಣಿಕೆ ಇಲ್ಲ. RPI ವಿಷಯ ಬಂದಾಗ 1955ರಲ್ಲೂ ತಮ್ಮ ಘೋಷಪತ್ರವನ್ನು ಬರ್ಕೊಳ್ತಾ ಹಿಂದುತ್ವವಾದಿ ಶಕ್ತಿಗಳು ಈ ದೇಶದ ಪ್ರಜಾತಾಂತ್ರಿಕ ಧಾರೆಗೆ ಮಹಾ ವಿಪತ್ಕಾರಿ, ಅಪಾಯಕಾರಿ ಅಂತ ಬರೀತಾರೆ. ಅಂದರೆ ಒಂದು ಕಡೆ ಸಂಘ ಪರಿವಾರ ಅಂಬೇಡ್ಕರನ್ನು ದ್ವೇಷಿಸಿತ್ತು, ಮತ್ತೊಂದು ಕಡೆ ಅಂಬೇಡ್ಕರ್ ಈ ದೇಶದ ಪ್ರಜಾತಂತ್ರವನ್ನು ಉಸಿರಾಗಿಟ್ಕೊಂಡಂತಹ ಅಂಬೇಡ್ಕರ್ ಅವರು ಹಿಂದುತ್ವವನ್ನು, ಅದರ ಪ್ರತಿಪಾದಕರನ್ನು, ಸಂಘ ಪರಿವಾರವನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ರು. ಈ ಇತಿಹಾಸವನ್ನು ಈ ದೇಶದ ಶೋಷಿತರು, ದಮನಿತರು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಬಗ್ಗೆನೂ ವಿಮರ್ಶೆ ಇತ್ತು, ಕಮ್ಯುನಿಸ್ಟರ ಬಗ್ಗೆ ಸೈದ್ಧಾಂತಿಕವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಇದ್ದವು. ಇವತ್ತಿನ ಸಂದರ್ಭದಲ್ಲಿ ಅಂಬೇಡ್ಕರ್ ವಿಚಾರಗಳನ್ನು ಕೂಡ ಮತ್ತೆ ನಾವು ಅನ್ವಯ ಮಾಡಿಕೊಳ್ತಾ ಇವೆಲ್ಲದರ ಆಚೆಗೂ ಇರುವಂತಹ ಸೂರ್ಯನ ಬೆಳಕಿನಷ್ಟೇ ಸತ್ಯವಾಗಿರುವ ಸಂಗತಿ ಏನಪ್ಪ ಅಂದರೆ, ಯಾವ ಕಾರಣಕ್ಕೂ ಅಂಬೇಡ್ಕರ್ ಅವರು ಹಿಂದುತ್ವವಾದವನ್ನು, ಸಂಘ ಪರಿವಾರವನ್ನು, BJPಯನ್ನು ಯಾವ ಕಾರಣಕ್ಕೂ ಒಪ್ಕೊಳ್ತಿರಲಿಲ್ಲ. ಅವರ ಜೊತೆ ಹೊಂದಾಣಿಕೆಗೂ ಸಿದ್ಧ ಇರ್ತಿರಲಿಲ್ಲ.
ಇವರು ಅಧಿಕಾರಕ್ಕೆ ಬಂದರೆ ಪ್ರಜಾತಂತ್ರದ ಅವಸಾನ ಅನ್ನುವುದು ಅಂಬೇಡ್ಕರ್ ಅವರ ಸ್ಪಷ್ಟವಾದ ಅಭಿಪ್ರಾಯ ಆಗಿತ್ತು. ಇವೆಲ್ಲ ಇದ್ದರೂ ಅತ್ಯಂತ ಲಜ್ಜೆಕೇಡಿತನದಿಂದ ತಪ್ಪು ತಪ್ಪು ಇತಿಹಾಸವನ್ನು ಹೇಳ್ತಾ BJP Ambedkar ಅವ್ರಿಗೂ ಜನಿವಾರ ಹಾಕಕ್ಕೆ ಹೊರಟಿದ್ದಾರೆ. ನಮ್ಮ ಅಂಬೇಡ್ಕರ್ ಅವ್ರನ್ನ ನಾವು ಮತ್ತೆ ಗಳಿಸ್ಕೋಬೇಕು, ಈ ಸಂವಿಧಾನವನ್ನು ಉಳಿಸ್ಕೋಬೇಕು. ಆ ಮೂಲಕ ಈ ಚುನಾವಣೆಯಲ್ಲಿ ಈ ದೇಶವನ್ನು ಉಳಿಸುವ ದೊಡ್ಡ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಹೀಗಾಗಿ ಅಂಬೇಡ್ಕರ್ ಅವರಿಗೆ ಸಂಘ ಪರಿವಾರದ ಬಗ್ಗೆ, ಸಂಘ ಪರಿವಾರಕ್ಕೆ ಅಂಬೇಡ್ಕರ್ ಬಗ್ಗೆ ಇದ್ದ ಅಭಿಪ್ರಾಯವೇನು ಅಂತ ತಿಳ್ಕೊಳ್ಳೋದು ಅತ್ಯಗತ್ಯ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.